ಅಣ್ಣನ ಮಗ, ಅಂದರೆ ತಂದೆ ಮಕ್ಕಳ ರೀತಿಲಿದ್ದಾರೆ. ಸೊ ಅವರಿಬ್ಬರ ಮೇಲೆ ಶಾರ್ಪ್ ವೆಪನ್ಸಿಂದ, ಹರಿತವಾದ ಆಯುಧದಿಂದ ಅವ್ರ ಮೇಲೆ ಹಲ್ಲೆ ಮಾಡಲಾಗಿದೆ. ಒಬ್ಬನಿಗೆ ಅಬ್ಡಮನ್ ಅಂದರೆ ಹೊಟ್ಟೆ ಭಾಗಕ್ಕೆ ಸ್ಟ್ಯಾಬ್ ಆಗಿದೆ, ಇನ್ನೊಬ್ಬನಿಗೆ ತೋಳಿನ ಭಾಗಕ್ಕೆ ಸ್ಟ್ಯಾಬ್ ಇಂಜುರಿ ಆಗಿದೆ, ಅಂದರೆ ಕಟ್ ಇಂಜುರಿ ಆಗಿದೆ. ಈ ಘಟನೆ ಸದ್ಯದ ಮಾಹಿತಿಯನ್ನು ಪಡ್ಕೋತಾ ಇದ್ದೀವಿ. ಇವಾಗ ನಮಗೆ ಸದ್ಯಕ್ಕೆ ತಿಳಿದಿದ್ದು, ಅಕ್ಕಪಕ್ಕದ ಮನೆ ಹುಡುಗರು, ಚಿಕ್ಕ ಮಕ್ಕಳು ಜಗಳ ಆಡುವಂಥ ಸಂದರ್ಭದಲ್ಲಿ ಈ ಅಫೆಂಡರ್ಸು ಮತ್ತು ಇವರೇನಿದ್ದಾರೆ, ಇವರು ಕೂಡ ಒಬ್ರಿಗೊಬ್ರು ಪರಿಚಯಸ್ಥರೆ ಮತ್ತು ಒಂದೇ ಏರಿಯಾದ ಜನ. ಅವ್ರು ಏಕಾಏಕಿ ಅವರಲ್ಲಿ ಸಣ್ಣ ಮಕ್ಕಳ ಜಗಳ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗಿ ಏಕಾಏಕಿ ಈ ರೀತಿ ಹಲ್ಲೆ ಮಾಡಿರುವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ. ಇನ್ನೂ ನಮಗೆ ಕಂಪ್ಲೇಂಟ್ ಬಂದಿಲ್ಲ. ನಮ್ಮ ಅಧಿಕಾರಿಗಳಿಗಾಗಲೇ ಯಾರಿಗೆ ಕೃತ್ಯ ಮಾಡಿದಂಥವ್ರು ಅನ್ನುವಂಥದ್ದನ್ನು ಪತ್ತೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲೇನು ಹೆಚ್ಚಿನ ಮಾಹಿತಿ ಸಿಗುತ್ತೆ ನೋಡಿಕೊಂಡು ನಮಗೆ ನೀಡಲಾಗೋ ಕಂಪ್ಲೇಂಟ್ ಮೇಲೆ ಇದೊಂದು ಕೊಲೆ ಪ್ರಯತ್ನದ ಪ್ರಕರಣ ಆಗಿರುತ್ತೆ. ಹಾಗಾಗಿ ಆ ಪ್ರಕರಣ ದಾಖಲು ಮಾಡ್ಕೊಂಡು ಆದಷ್ಟು ಬೇಗ ಆರೋಪಿಗಳು ಯಾರಿದ್ದಾರೆ ಮತ್ತು ಯಾಕೆ ಈ ಒಂದು ಕೃತ್ಯ ಮಾಡಿದ್ರು ಅನ್ನೋದನ್ನು ಪತ್ತೆ ಮಾಡಿ ಆದಷ್ಟು ಬೇಗ ಅರೆಸ್ಟ್ ಮಾಡಲಾಗುತ್ತೆ. ಅಣ್ಣನ ಮಗ, ಅಂದರೆ ತಂದೆ ಮಕ್ಕಳ ರೀತಿಲಿದ್ದಾರೆ. ಸೊ ಅವರಿಬ್ಬರ ಮೇಲೆ ಶಾರ್ಪ್ ವೆಪನ್ಸಿಂದ, ಹರಿತವಾದ ಆಯುಧದಿಂದ ಅವ್ರ ಮೇಲೆ ಹಲ್ಲೆ ಮಾಡಲಾಗಿದೆ. ಒಬ್ಬನಿಗೆ ಅಬ್ಡಮನ್ ಅಂದರೆ ಹೊಟ್ಟೆ ಭಾಗಕ್ಕೆ ಸ್ಟ್ಯಾಬ್ ಆಗಿದೆ, ಇನ್ನೊಬ್ಬನಿಗೆ ತೋಳಿನ ಭಾಗಕ್ಕೆ ಸ್ಟ್ಯಾಬ್ ಇಂಜುರಿ ಆಗಿದೆ, ಅಂದರೆ ಕಟ್ ಇಂಜುರಿ ಆಗಿದೆ. ಈ ಘಟನೆ ಸದ್ಯದ ಮಾಹಿತಿಯನ್ನು ಪಡ್ಕೋತಾ ಇದ್ದೀವಿ. ಇವಾಗ ನಮಗೆ ಸದ್ಯಕ್ಕೆ ತಿಳಿದಿದ್ದು, ಅಕ್ಕಪಕ್ಕದ ಮನೆ ಹುಡುಗರು, ಚಿಕ್ಕ ಮಕ್ಕಳು ಜಗಳ ಆಡುವಂಥ ಸಂದರ್ಭದಲ್ಲಿ ಈ ಅಫೆಂಡರ್ಸು ಮತ್ತು ಇವರೇನಿದ್ದಾರೆ, ಇವರು ಕೂಡ ಒಬ್ರಿಗೊಬ್ರು ಪರಿಚಯಸ್ಥರೆ ಮತ್ತು ಒಂದೇ ಏರಿಯಾದ ಜನ. ಅವ್ರು ಏಕಾಏಕಿ ಅವರಲ್ಲಿ ಸಣ್ಣ ಮಕ್ಕಳ ಜಗಳ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗಿ ಏಕಾಏಕಿ ಈ ರೀತಿ ಹಲ್ಲೆ ಮಾಡಿರುವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ. ಇನ್ನೂ ನಮಗೆ ಕಂಪ್ಲೇಂಟ್ ಬಂದಿಲ್ಲ. ನಮ್ಮ ಅಧಿಕಾರಿಗಳಿಗಾಗಲೇ ಯಾರಿಗೆ ಕೃತ್ಯ ಮಾಡಿದಂಥವ್ರು ಅನ್ನುವಂಥದ್ದನ್ನು ಪತ್ತೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲೇನು ಹೆಚ್ಚಿನ ಮಾಹಿತಿ ಸಿಗುತ್ತೆ ನೋಡಿಕೊಂಡು ನಮಗೆ ನೀಡಲಾಗೋ ಕಂಪ್ಲೇಂಟ್ ಮೇಲೆ ಇದೊಂದು ಕೊಲೆ ಪ್ರಯತ್ನದ ಪ್ರಕರಣ ಆಗಿರುತ್ತೆ. ಹಾಗಾಗಿ ಆ ಪ್ರಕರಣ ದಾಖಲು ಮಾಡ್ಕೊಂಡು ಆದಷ್ಟು ಬೇಗ ಆರೋಪಿಗಳು ಯಾರಿದ್ದಾರೆ ಮತ್ತು ಯಾಕೆ ಈ ಒಂದು ಕೃತ್ಯ ಮಾಡಿದ್ರು ಅನ್ನೋದನ್ನು ಪತ್ತೆ ಮಾಡಿ ಆದಷ್ಟು ಬೇಗ ಅರೆಸ್ಟ್ ಮಾಡಲಾಗುತ್ತೆ.